ಸಮರ್ಪಕ ನೀರು ಪೂರೈಸುವಂತೆ ಆಗ್ರಹಿಸಿ ಮಹಿಳೆಯರು ಸೇರಿದಂತೆ ನಿವಾಸಿಗರು ಪುರಸಭೆ ಮುಂದೆ ಪ್ರತಿಭಟನೆ ಮಾಡಿದ ಘಟನೆ ಗದಗ ಜಿಲ್ಲೆಯ laxmeshwar ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ಹದಿನಾಲ್ಕನೇ ವಾರ್ಡ್ ಸೇರಿದಂತೆ ಪಟ್ಟಣದಲ್ಲಿ ನೀರು ಸರಬರಾಜು ವ್ಯವಸ್ಥೆ ಅಸಮರ್ಪಕವಾಗಿದ್ದು, ನೀರಿಗಾಗಿ ಜನರು ಅಲೆಯುವಂತಾಗಿದೆ. ಕುಡಿಯುವ ನೀರಿಗಾಗಿ ನಿವಾಸಿಗರು ಗಲ್ಲಿ ಗಲ್ಲಿ ಅಲೆದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ರು. ಇನ್ನು ಪುರಸಭೆ ಅಧಿಕಾರಿಗಳಿಗೆ ಅನೇಕ ಬಾರಿ ಮೌಖಿಕವಾಗಿ ಹೇಳಿದ್ರೂ ಸಹ ನೀರು ಪೂರೈಸದ ಹಿನ್ನೆಲೆ ಸಾರ್ವಜನಿಕರ ಸಹನಾಕಟ್ಟೆ ಒಡೆದು ಹೋಗಿದೆ. ಹೀಗಾಗಿ ಕೂಡಲೇ ನೀರು ಬಿಡುವಂತೆ ಪ್ರತಿಭಟನಾಕಾರರು ಪಟ್ಟು ಹಿಡಿದರು. laxmeshwar ಪುರಸಭೆ ಮುಖ್ಯಾಧಿಕಾರಿ ಪ್ರತಿಭಟನಾಕಾರರ ಮನವೊಲಿಸಿ ಪಂಪ್ ಹಾಗೂ ಪೈಪ್ಲೈನ್ ದುರಸ್ತಿಯಿಂದ ನೀರು ಸರಬರಾಜು ಮಾಡುವಲ್ಲಿ ವಿಳಂಬವಾಗಿದೆ.
ಫಸ್ಟು ನಮ್ಮದು ಪಂಪಿಂದು ಪ್ರಾಬ್ಲಮ್ ಆಯ್ತು. ಅದು ಒಂದು ವಾರ ಟೈಮ್ ತೊಗೊಂತದ್ದು ರಿಪೇರಿ ಆಗ್ಬೇಕಂದ್ರೆ. ಯಾಕಂದ್ರೆ ಎರಡು ಸರಿ ರಿಪೇರಿ ಮಾಡಿದ್ರು ಮತ್ತೆ ಪ್ರಾಬ್ಲಮ್ ಆಗ್ತದೆ ಅದು. ಅದಾದ ನಂತರ ಮತ್ತೆ ನಿಮ್ಗೆ ನೀವು ಬ ಲಾಸ್ಟ್ ಟೈಮ್ ಬಂದಾಗ ನಾವು ನೀರು ಕೊಡ್ತೀವಿ ಅಂತ ಹೇಳಿದ್ದೆ, ನಾನೇ ಹೇಳಿದ್ದೆ ಹನ್ನೆರಡು ದಿವಸಕ್ಕೊಮ್ಮೆ ಕೊಡ್ತೀವಿ ಅಂತ. ಮತ್ತೆ ಸ್ಟಾರ್ಟ್ ಮಾಡಿದ್ವಿ ನಿಮ್ಮದು ನಿಮ್ಮದು ಸ್ಟಾರ್ಟ್ ಮಾಡಿ ಒಂದು ಏರಿಯಾ.
ಒಂದು ಅಥವಾ ಎರಡು ದಿನಗಳ ಒಳಗಾಗಿ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲಾಗುವುದು ಅಂತ ಭರವಸೆ ನೀಡಿದ್ರು. ನಂತರ ಮುಖ್ಯಾಧಿಕಾರಿ ಮಾತಿಗೆ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯನ್ನ ಕೈಬಿಟ್ಟು ನಡೆದರು. Rise of news, Lakshmeshwar.